टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಾಲ್ತುಳಿತ ಕೇಸ್ ಬೆನ್ನು ಬಿದ್ದ ಬೆಂಗಳೂರು ಪೊಲೀಸರು. ಕೆಎಸ್ಸಿಎ ಕಾರ್ಯದರ್ಶಿ ಖಜಾಂಚಿ ಮನೆ ಮೇಲೆ ದಾಳಿಯನ್ನು ನಡೆಸಲಾಗಿದೆ. ಬೆಂಗಳೂರಿನ ನಿವಾಸಗಳ ಮೇಲೆ ಪೊಲೀಸರು ಶೋಧವನ್ನು ನಡೆಸ್ತಾ ಇದ್ದಾರೆ. ಕೆಎಸ್ಸಿಎ ಕಾರ್ಯದರ್ಶಿ ಶಂಕರ್ ಮನೆಯಲ್ಲಿ ಪರಿಶೀಲನೆ ನಡೀತಾ ಇದೆ. ಕೆಎಸ್ಸಿಎ ಖಜಾಂಚಿ ಜಯರಾಮ್ ಮನೆಯಲ್ಲೂ ಕೂಡ ಪೊಲೀಸರು ತಲಾಶ್ ಇಳಿದಿದ್ದಾರೆ. ನಿನ್ನೆ ರಾತ್ರಿ ಮನೆಗಳ ಮೇಲೆ ದಾಳಿಯನ್ನ ನಡೆಸಿದ್ರು ಪೊಲೀಸರು. ಕೆಎಸ್ಸಿಎ ಕಾರ್ಯದರ್ಶಿ, ಖಜಾಂಚಿ ಇಬ್ಬರು ಕೂಡ ನಾಪತ್ತೆಯಾಗಿದ್ದಾರೆ. ನೋಡಿ, ಕಾಲ್ತುಳಿತದಲ್ಲಿ ಈಗೇನ್ ನೀವು ಫೋಟೋಸ್ ಅಲ್ಲಿ ಗಮನಿಸ್ತಾ ಇದ್ದೀರಿ, ಈ ನಾಲ್ವರು ಕೂಡ ಆರೋಪಿಗಳೇ. ಎಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಇವರ ಮನೆಗಳ ಮೇಲೆ, ಅದರಲ್ಲೂ ಶಂಕರ್ ಹಾಗೆ ಜಯರಾಮ್ ಮನೆಯಲ್ಲಿ ಪೊಲೀಸರು ತಲಾಶ್ ನಡೆಸಿದ್ದಾರೆ, ದಾಳಿಯನ್ನು ನಡೆಸಿದ್ದಾರೆ. ಆದ್ರೆ ಪೊಲೀಸರು ಮನೆಗೆ ಹೋದಂತ ಸಂದರ್ಭದಲ್ಲಿ ಅವ್ರು ಇರಲಿಲ್ಲ ಅನ್ನೋದು ಗೊತ್ತಾಗಿದೆ. ಫಾರ್ಚುನರ್ ಕಾರ್ನಲ್ಲಿ ಎಸ್ಕೇಪ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಸದ್ಯ ಪೊಲೀಸರಿಗೆ ಸಿಕ್ಕಿದೆ. ಹೀಗಾಗಿ ಈ ನಾಲ್ವರ ಹುಡುಕಾಟದಲ್ಲಿದ್ದಾರೆ ಪೊಲೀಸರು. ಅಂದ್ರೆ ಇವರೆಲ್ಲರೂ ಕೂಡ ಈ ರಾಜೇಶ್ ಸೋಷಿಯಲ್ ಮೀಡಿಯಾವನ್ನ ಹ್ಯಾಂಡಲ್ ಮಾಡ್ತಾ ಇದ್ರು, ಹಣಕಾಸಿನ ವ್ಯವಹಾರ ವ್ಯವಹಾರವನ್ನ ಮಜೀದ್ ನೋಡ್ಕೊಳ್ತಾ ಇದ್ರು. ಹೀಗೆ ಒಬ್ಬೊಬ್ರು ಒಂದೊಂದು ವಿಚಾರದಲ್ಲಿ ಭಾಗಿಯಾಗಿದ್ದಾರೆ. ಹೀಗಾಗಿ ಇವರೆಲ್ಲರಿಗೂ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ನಾವು ಗಮನಿಸ್ತಾ ಇರೋ ಹಾಗೆ ಈಗಾಗಲೇ ನಾಲ್ಕು ಆರೋಪಿಗಳನ್ನ ಬಂಧಿಸಲಾಗಿದೆ, ಇನ್ನೂ ನಾಲ್ವರಿಗಾಗಿ ಹುಡುಕಾಟ ನಡೀತಾ ಇದೆ ಅನ್ನುವಂಥ ವಿಚಾರ. ಈಗಾಗಲೇ ಪೊಲೀಸರು ಅವರ ಮನೆಗಳ ಮೇಲೂ ಕೂಡ ದಾಳಿಯನ್ನ ನಡೆಸಿದ್ದಾರೆ. ಏನ್ ಅಪ್ಡೇಟ್ ಸಿಗ್ತಾ ಇದೆ ಕಿರಣ್?
ಮುಖ್ಯವಾಗಿ ಈಗಾಗಲೇ ಪೊಲೀಸರು, ಆದರೆ ಬೆಂಗಳೂರು ಪೊಲೀಸರು, ಅದರಲ್ಲೂ ಕೂಡ ಡಿ ಸಿ ಪಿ ಈಸ್ಟ್ ದೇವರಾಜ್ ಮತ್ತು C C B D C P Akshay ಅವರ ಜಂಟಿ ಕಾರ್ಯಾಚರಣೆಯಲ್ಲಿ ಈ ಒಂದು ವಲಯದ ಪೊಲೀಸ್ ಅಧಿಕಾರಿಗಳು ಈಗ ನಾಲ್ಕು ಜನನ ಈಗ ಅರೆಸ್ಟ್ ಮಾಡಿ ಇನ್ನೂ ನಾಲ್ಕು ಜನನ ಹುಡುಕಾಟವನ್ನು ಮುಂದುವರಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಏನು ಆರ್ ಸಿ ಬಿಯ ವೈಸ್ ಪ್ರೆಸಿಡೆಂಟ್ ಮತ್ತು ಹೆಡ್ ರಾಜೇಶ್ ಮೆನನ್ ಇಂದಿರಾನಗರದಲ್ಲಿ ಆತನನ್ನು ಅರೆಸ್ಟ್ ಮಾಡೋಕ್ಕೆ ಹೋದಾಗ ಆತ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಇನ್ನು ಅಲ್ದಲ್ದಲ್ಲೇ K S C A secretary Shankar ಮತ್ತು ಖಜಾಂಚಿ ಜೈರಾಮ್ ಅವ್ರನ್ನೂ ಕೂಡ ಒಬ್ಬರು ಮಲ್ಲೇಶ್ವರಂ ಮತ್ತೆ ಮತ್ತೊಬ್ಬರು ಬಸವನಗುಡಿಯಲ್ಲಿದ್ದಂಥ ಮನೆಗಳ ಮೇಲೆ ದಾಳಿ ಮಾಡಕ್ಕೆ ಹೋದಾಗ ಇಬ್ಬರು ಕೂಡ ಒಟ್ಟಿಗೆ ವೈಟ್ ಫಾರ್ಚುನರ್ ಅಲ್ಲಿ ಎಸ್ಕೇಪ್ ಆಗಿರುವಂಥ ಮಾಹಿತಿ ಪೊಲೀಸ್ ಸಿಕ್ಕಿದೆ. ಅವ್ರನ್ನ ಎಲ್ಲಿದ್ದಾರೆ ಅನ್ನೋದು ಹುಡುಕಾಟವನ್ನು ಮುಂದುವರಿಸಿದ್ದಾರೆ. ಇದಲ್ದಲೇ ಕೂಡ D N A ticket Jini ಅಂತ ಏನಿದೆ ಅವರ ಅಂಗಸಂಸ್ಥೆ, ಅದರಲ್ಲಿ ಮಜೀದ್ ಅಂತ ಏನು ಇವರು ಕಂಪ್ಲೀಟ್ ಆಗಿ ಕನ್ಫ್ಯೂಷನ್ಸ್ ಮಾಡ್ತಾರೆ. ಪಾಸ್ಗಳು, ಟಿಕೆಟ್ಗಳು ಗೊಂದಲಕ್ಕೆ. ಒಬ್ಬರು ಆರ್ ಸಿ ಬಿ ಅವರು ಈ ಒಂದು ಪೋಸ್ಟ್ ವಿಕ್ಟ್ರಿ ಪೆರೇಡ್ ಅಂತ ಪರ್ಮಿಷನ್ನೇ ತಗೊಂಡಿದ್ದಿಲ್ಲ. ಅದಕ್ಕೆ ಪೊಲೀಸರಿಗೂ ಕೂಡ ಅದ್ರ ಬಗ್ಗೆ ಆಯುಕ್ತರಿಗೆ ಮಾಹಿತಿನೇ ಇರಲಿಲ್ಲ. ಆದರೂ ಕೂಡ ಇವರು ಪೋಸ್ಟ್ ಮಾಡ್ಕೊಂಡು ಬನ್ನಿ, ಎಲ್ಲರೂ ಬನ್ನಿ, ಸೆಲೆಬ್ರೇಷನ್ ಭಾಗವಹಿಸಿ ಅಂತ ಹೇಳ್ತಾರೆ. ಹೀಗಾಗಿ ಈಗ ಸಂಬಂಧಪಟ್ಟಂತೆ ಯಾವುದೇ ಒಂದು ಈ ಒಂದು ಫಂಕ್ಷನ್ ಮಾಡ್ಬೇಕಾದ್ರೆ, ಇವೆಂಟ್ ಮಾಡ್ಬೇಕಾದ್ರೆ ಅಥವಾ ಒಂದು ರ್ಯಾಲಿ ಮಾಡ್ಬೇಕಾದ್ರೆ ಕಂಪ್ಲೀಟ್ ಆಗಿ ಲೋಕಲ್ ಪೊಲೀಸರ ಪರ್ಮಿಷನ್ ಬೇಕು ಅಂತ ಇಂಥ ದೊಡ್ಡ ಮಟ್ಟದಲ್ಲಿ ಪರ್ಮಿಷನ್ ಇಲ್ದಲೆ ಏಕಾಏಕಿ ಇವರೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ನಾಲ್ಕು ಜನನ ಏನು ಅರೆಸ್ಟ್ ಮಾಡ್ಕೊಂಡಿದ್ರು. ಇನ್ನ ನಾಲ್ಕು ಜನನ ಮುಖ್ಯವಾಗಿ, ಯಾಕೆಂದ್ರೆ ಇವರೇ ಪ್ರಮುಖವಾಗಿರುವಂತದ್ದು. ಈಗ ನಾಲ್ಕು ಜನ ಅವರು ಏನ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು ಅದ್ರ ಮೇಲೆ ಮಾಡ್ತಾ ಇದ್ರು. ಈಗ ಮುಖ್ಯವಾಗಿ ನಾಲ್ಕು ಜನನ ಅವರು ಹುಡುಕಾಟ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಅವರು ಎಲ್ಲೆಲ್ಲಿ ಎಲ್ಲಿದೆ ಅನ್ನೋದು ಕಂಪ್ಲೀಟ್ ಆಗಿ ಅವ್ರಿಗೆ ಐಡೌಟ್ಸ್ ಎಲ್ಲವೂ ಕೂಡ ಸಿಗ್ತಾ ಇದೆ. ಬಹುಶಃ ಇವತ್ತು ಸಂಜೆ ಒಳಗಡೆ ಇವ್ರು ನಾಲ್ಕು ಜನನು ಕೂಡ ಅರೆಸ್ಟ್ ಮಾಡುವಂಥದ್ದು. ಇನ್ನೊಂದ್ ಕಡೆ ಪ್ಯಾರಲಲ್ ಆಗಿ ಅವರು ಕೂಡ ಬಹುಶಃ ಬೇಲ್ ಗೀಲ್ಗೆ ಅನ್ನೋದನ್ನು ಮಾಡ್ಕೋಬಹುದು. ಈಗ ಅರೆಸ್ಟ್ ಮಾಡಿರುವಂತವ್ರನ್ನ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲಿ ಸುನಿಲ್ ಮ್ಯಾಥ್ಯೂ ಇರ್ಬೋದು, ನಿಖಿಲ್ ಜೋಶಿ ಇರ್ಬೋದು, ಕಿರಣ್ ಇರ್ಬೋದು, ಜೊತೆಗೆ ಈ ಸಂಬಂಧಪಟ್ಟಂತೆ ಯಾರ್ಯಾರು ಅದಕ್ಕೆ ಕಾರಣಕರ್ತರಾಗಿದ್ರು ಈ ಒಂದು ಸಂಬಂಧಪಟ್ಟ ಗೊಂದಲಕ್ಕೆ ಮತ್ತೆ ಅವರವರ ಸೆಲೆಬ್ರೇಷನ್ಗೆ ಮಾಡ್ಕೊಳ್ಳೋಕೆ ಈವೆಂಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಕೆ ಎಸ್ ಎ ಸಂಸ್ಥೆ ಇರ್ಬೋದು, ಜೊತೆಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇರ್ಬೋದು, ಎಲ್ಲವೂ ಕೂಡ ಒಟ್ಟಿಗೆ ಸಂಬಂಧಪಟ್ಟಂತೆ ಇವೆಲ್ಲವೂ ಕೂಡ ಗೊಂದಲಕ್ಕೆ, ಇಷ್ಟೆಲ್ಲವೂ ಕೂಡ ಅನಾಹುತಕ್ಕೆ ಪ್ರಮುಖ ಹೊಣೆ ಅನ್ನೋ ದೃಷ್ಟಿಯಿಂದ ಈಗ ಈ ಒಂದು ಕ್ರಮವನ್ನು ಕೈಗೊಂಡಿದ್ದಾರೆ. ಇನ್ನು ಉಳಿದಂತೆ ಅವ್ರನ್ನ ಅರೆಸ್ಟ್ ಮಾಡುವಂತ ಪ್ರಕ್ರಿಯೆಯನ್ನು ಕೂಡ ಯಾರ್ಯಾರು ಎಸ್ಕೇಪ್ ಆಗಿದ್ದಾರೆ ಅವರ ಮಾಹಿತಿಯನ್ನು ತಗೊಳ್ಳೋಕೆ ಈಗಾಗಲೇ ಪೊಲೀಸರು ಮುಂದಾಗಿ ಸಾಕಷ್ಟು ಮಾಹಿತಿಯನ್ನು ತಗೊಂಡು ಹುಡುಕಾಟವನ್ನು ಮುಂದುವರಿಸಿದ್ದಾರೆ.
ಓಕೆ ಕಿರಣ್, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.